ಹಲೋ ನಮಸ್ಕಾರ. Junior N T R ಅವರ ಸಿನಿಮಾದಲ್ಲಿ Rukmini Vasanth heroine fix, ಹಾಗೆ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಹೊಸ ಸಿನಿಮಾದ ರಿಲೀಸ್ ಡೇಟ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಡಾಲಿ ಧನಂಜಯ್ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಒಂದು ಮಲ್ಟಿ ಲ್ಯಾಂಗ್ವೇಜ್ ಸಿನಿಮಾವಾಗಿದೆ ಜೀಬ್ರಾ ಎನ್ನುವ ಸಿನಿಮಾ. ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗುವ ವೇಳೆಗೆ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಭಾಷೆಗಳಲ್ಲಿ ಈ ಬರುವ ಅಕ್ಟೋಬರ್ ಮೂವತ್ತೊಂದಕ್ಕೆ ರಿಲೀಸ್ ಆಗಲಿದೆ. ಸತ್ಯದೇವ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಅದು ಹೊರತುಪಡಿಸಿ ಸತ್ಯರಾಜ್, ಪ್ರಿಯಾ ಭವಾನಿ ಶಂಕರ್, ಸುನೀಲ್ ಸಿನಿಮಾದಲ್ಲಿ ಮತ್ತಿತರ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಸಿನಿಮಾದ ಟೀಸರ್ ಅನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಫಸ್ಟ್ ರ್ಯಾಂಕ್ ರಾಜು ಖ್ಯಾತಿಯ ನಟ ಗುರುನಂದನ್ ಅಭಿನಯದ ಹೊಸದಾದ ಸಿನಿಮಾದ ಚಿತ್ರೀಕರಣ ಇದೀಗ ನಡೀತಾ ಇದ್ದು, ಮೊದಲ ಹಂತದ ಚಿತ್ರೀಕರಣ ಇದೀಗ ಮುಕ್ತಾಯಗೊಂಡಿದೆ. ಕೆಲವೇ ದಿನಗಳಲ್ಲಿ ಸಿನಿಮಾದ ಪೋಸ್ಟರ್ ಅನೌನ್ಸ್ಮೆಂಟ್ ಸಿನಿಮಾ ತಂಡದ ಕಡೆಯಿಂದ ಬರ್ತಾ ಇದೆ. ಶಿವಣ್ಣವರ ಹೊಸದಾಗಿ ತಯಾರಾಗ್ತಾ ಇರುವ ಚಿತ್ರವಾಗಿದೆ ಫೋರ್ಟಿ ಫೈವ್ ಎನ್ನುವ ಸಿನಿಮಾ. ಸಿನಿಮಾವನ್ನು ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅವರು ಮೊದಲ ಬಾರಿಗೆ ಒಂದು ಸಿನಿಮಾವನ್ನು ನಿರ್ದೇಶನ ಮಾಡ್ತಿದ್ದಾರೆ. ಈ ಸಿನಿಮಾವು ಕನ್ನಡದ ದೊಡ್ಡ ಮಲ್ಟಿ ಸ್ಟಾರರ್ ಸಿನಿಮಾವಾಗಿದೆ. ಯಾಕಂದರೆ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಶಿವಣ್ಣನವರೊಂದಿಗೆ ಉಪೇಂದ್ರ, ರಾಜ್ ಬಿ ಶೆಟ್ಟಿ ಕೂಡ ಕಾಣಿಸಿಕೊಳ್ತಾ ಇದ್ದು, ಪಕ್ಕಾ ಮಾಸ್ ಆಕ್ಷನ್ ಎಂಟರ್ಟೈನ್ಮೆಂಟ್ ಚಿತ್ರವಾಗಲಿದೆ ಈ ಸಿನಿಮಾ. ಸಿನಿಮಾದ ಚಿತ್ರೀಕರಣ ನಡೀತಾ ಇತ್ತು. ಇದೀಗ ಸಿನಿಮಾ ತಂಡವು ಸಿನಿಮಾದ ಚಿತ್ರೀಕರಣವನ್ನು ಮುಗಿಸಿದ್ದು, ನೂರ ಐದು ದಿನಗಳ ಕಾಲ ಚಿತ್ರೀಕರಣ ಇದುವರೆಗೂ ಸಿನಿಮಾದು ನಡೆದಿದೆ. ಮುಂದಿನದಾಗಿ ಸಿನಿಮಾ ತಂಡದ ಕಡೆಯಿಂದ ರಿಲೀಸ್ ಡೇಟ್ ಅಥವಾ ಹೊಸದಾದ ಪೋಸ್ಟರ್ ಬರುವ ನಿರೀಕ್ಷೆ ಕೂಡ ಇದೆ. ಕೋಮಲ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಒಂದು ನಿರೀಕ್ಷಿತ ಚಿತ್ರವಾಗಿದೆ ಎಲ್ಲ ಕುಣ್ಣಿ ಎನ್ನುವ ಸಿನಿಮಾ. ಅವರ ಕೆರಿಯರನ್ನೇ ಚೇಂಜ್ ಮಾಡುವ ಚಾನ್ಸಸ್ಗಳು ಈ ಸಿನಿಮಾಕ್ಕೆ ಇದ್ದು, ಇದೀಗ ಈ ಸಿನಿಮಾದ ಹೊಸದೊಂದು ಪೋಸ್ಟರನ್ನು ಕೂಡ ಕ್ಯಾರೆಕ್ಟರ್ ಲುಕ್ ಪೋಸ್ಟರನ್ನು ಸಿನಿಮಾ ತಂಡವು ರಿಲೀಸ್ ಮಾಡಿದ್ದಾರೆ. ರಾಜ್ ಬಿ ಶೆಟ್ಟಿ ಅಭಿನಯದಲ್ಲಿ ಇತ್ತೀಚೆಗೆ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಚಿತ್ರವಾಗಿತ್ತು ರೂಪಾಂತರ ಎನ್ನುವ ಸಿನಿಮಾ. ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಆವರೇಜ್ ರೆಸ್ಪಾನ್ಸ್ ಪಡೆದು ಸಿನಿಮಾವು ಥಿಯೇಟರ್ಗಳಲ್ಲಿ ಸೋತಿತ್ತು. ಇದೀಗ ಈ ಸಿನಿಮಾ ಓ ಟಿ ಟಿಗೆ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಇತ್ತೀಚೆಗೆ ರಿಲೀಸ್ ಆಗಿತ್ತು. ಒಂದು ಕೋಟಿ ಸ್ಟ್ರೀಮಿಂಗ್ ಮಿನಿಟ್ಸ್ ಅನ್ನು ಈ ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಇದೀಗ ದಾಟಿದೆ. ರಜನಿಕಾಂತ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ವೇಟಯ್ಯನ್ ಎನ್ನುವ ಸಿನಿಮಾವು ನಾಳಿದ್ದು ಅಕ್ಟೋಬರ್ ಹತ್ತಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಇದೀಗ ಈ ಹಿಂದೆ ಅಪ್ಡೇಟ್ ಕೊಟ್ಟಂತೆ ಸಿನಿಮಾದ ಒಫಿಷಿಯಲ್ ಟ್ರೈಲರನ್ನು ಅಕ್ಟೋಬರ್ ಎರಡಕ್ಕೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ತಿಳಿಸಿದ್ದಾರೆ. ಟ್ರೈಲರ್ ರಿಲೀಸ್ ಆಗುವ ವೇಳೆಗೆ ಕನ್ನಡದಲ್ಲೂ ಕೂಡ ರಿಲೀಸ್ ಆಗಲಿದೆ. ಕನ್ನಡದಿಂದ ಹೊಸದಾಗಿ ತಯಾರಾಗಿರುವ ನಿಮಿತ್ರ ಮಾತ್ರ ಎನ್ನುವ ಹೊಸದಾದ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಬಾಲಿವುಡ್ನ ಅತ್ಯಂತ ನಿರೀಕ್ಷೆಯ ಸೀರೀಸ್ ಸಿನಿಮಾದಲ್ಲೊಂದಾಗಿದೆ ಧೂಮ್ ಸಿನಿಮಾದ ನಾಲ್ಕನೇ ಭಾಗ. ಸಿನಿಮಾದ ಮೂರನೇ ಭಾಗ ದೊಡ್ಡ ಹಿಟ್ಟನ್ನೇ ಪಡೆದುಕೊಂಡು ಇದೀಗ ಹಲವಾರು ವರ್ಷಗಳ ಬಳಿಕ ಈ ಫ್ರಾಂಚೈಸಿಯ ಹೊಸದೊಂದು ಸಿನಿಮಾವು ಬರ್ತಾ ಇದೆ. ಮೂರನೇ ಭಾಗದಲ್ಲಿ ಅಮೀರ್ ಖಾನ್ ನಾಯಕ ನಟನಾಗಿ ನಟಿಸಿದ್ರು. ಇದೀಗ ನಾಲ್ಕನೇ ಭಾಗದಲ್ಲಿ ಶಾರುಖ್ ಖಾನ್ ನಾಯಕ ನಟನಾಗಿ ನಟಿಸಲಿದ್ದಾರೆ ಎನ್ನುವ ರೂಮರ್ಗಳೆಲ್ಲವೂ ಕೇಳಿಬಂದಿತ್ತು. ಆದರೆ ಸದ್ಯಕ್ಕೆ ಇದೀಗ ಸಿನಿಮಾದಲ್ಲಿ ರಣಬೀರ್ ಕಪೂರ್ ಅವರು ನಾಯಕ ನಟನಾಗಿ ನಟಿಸಲಿದ್ದಾರೆ ಎನ್ನುವ ಮಾಹಿತಿ ಕನ್ಫರ್ಮ್ ಆಗಿದೆ. ಈ ಸಿನಿಮಾದ ಶೂಟಿಂಗ್ಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜಾಯಿನ್ ಆಗಲಿದ್ದಾರೆ ರಣಬೀರ್ ಕಪೂರ್. ರಾಮಾಯಣ ಎನ್ನುವ ಸಿನಿಮಾದ ಚಿತ್ರೀಕರಣ ಮುಗಿಸಿ ಈ ಸಿನಿಮಾದ ಶೂಟಿಂಗ್ಗೆ ಭಾಗಿಯಾಗಲಿದ್ದಾರೆ ರಣಬೀರ್ ಕಪೂರ್. ಸಿನಿಮಾದಲ್ಲಿ ಸೂರ್ಯ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ ಎನ್ನುವ ಮಾಹಿತಿಗಳು ಕೇಳಿಬಂದಿತ್ತು. ಆದರೆ ಅದರ ಕುರಿತು ಕನ್ಫರ್ಮ್ ಆಗಿಲ್ಲ.
Junior N T R ಅಭಿನಯದ Devara ಸಿನಿಮಾದ ಮೊದಲ ಭಾಗ ಮೊನ್ನೆ ಥಿಯೇಟರ್ಗೆ ರಿಲೀಸ್ ಆಗಿತ್ತು. ರಿಲೀಸ್ ಆಗಿ ದೊಡ್ಡ ಸದ್ದನ್ನೇ ಸಿನಿಮಾವು ಥಿಯೇಟರ್ಗಳಲ್ಲಿ ಮಾಡ್ತಾ ಇದ್ದು, ಸಿನಿಮಾಕ್ಕೆ ಅಷ್ಟು ದೊಡ್ಡ ರೆಸ್ಪಾನ್ಸನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇಲ್ಲ. ಆದರೂ ಕೂಡ ಸಿನಿಮಾವು ಥಿಯೇಟರ್ಗಳಲ್ಲಿ ರಿಲೀಸ್ ಆದ ಮೊದಲ ದಿನ ನೂರ ಎಪ್ಪತ್ತೆರಡು ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ ಎನ್ನುವುದನ್ನು ಸಿನಿಮಾ ತಂಡವು ತಿಳಿಸಿದ್ದಾರೆ. ನಿಜಕ್ಕೂ ಸಿನಿಮಾವು ನೂರ ಎಪ್ಪತ್ತೆರಡು ಕೋಟಿ ದಾಟಿತ್ತಾ ಅಥವಾ ಇದು ಪ್ರಮೋಷನಲ್ ಫಿಗರಾ ಎನ್ನುವುದರ ಕುರಿತು ಕನ್ಫರ್ಮ್ ಆಗಿಲ್ಲ. ಇನ್ನು ಕನ್ನಡದಲ್ಲಿ ಸಿನಿಮಾವು ದೊಡ್ಡ ಕಲೆಕ್ಷನ್ ಅನ್ನೇ ಮಾಡಿದ್ದು, ಮೊದಲ ದಿನ ಈ ಸಿನಿಮಾವು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಬರೋಬ್ಬರಿ ಹತ್ತು ಕೋಟಿ ಹದಿನೈದು ಲಕ್ಷ ಕಲೆಕ್ಷನ್ ಅನ್ನು ಮಾಡಿದೆ. ಎರಡನೇ ದಿನ ಈ ಸಿನಿಮಾವು ಐದು ಕೋಟಿ ಐದು ಲಕ್ಷ ಕಲೆಕ್ಷನ್ ಅನ್ನು ಮಾಡಿದ್ದು, ಈ ಸಿನಿಮಾವು ಈ ಮೂಲಕ ಎರಡು ದಿನಗಳಲ್ಲಿ ಮಾತ್ರ ಹದಿನೈದು ಕೋಟಿ ಕಲೆಕ್ಷನ್ ಅನ್ನು ಮಾಡಿದೆ. ನಿನ್ನೆ ಕಲೆಕ್ಷನ್ ಅನ್ನು ಸೇರಿಸಿ ಸಿನಿಮಾವು ಇಪ್ಪತ್ತು ಕೋಟಿ ಕಲೆಕ್ಷನ್ ಅನ್ನು ದಾಟಿರಬಹುದು. ಇನ್ನು ಈ ಸಿನಿಮಾ ಕನ್ನಡ ಡಬ್ಡ್ ವರ್ಷನ್ನಲ್ಲೂ ಕೂಡ ಮೊದಲ ದಿನ ಒಂದೊಳ್ಳೆ ಗಳಿಕೆಯನ್ನೇ ಕಂಡಿದ್ದು, ನಲವತ್ನಾಲ್ಕು ಲಕ್ಷ ಕಲೆಕ್ಷನ್ ಅನ್ನು ಕಂಡಿದೆ ಈ ಸಿನಿಮಾವು ಮೊದಲ ದಿನ ಕನ್ನಡ ಡಬ್ಡ್ ವರ್ಷನ್ನಲ್ಲಿ. ಈ ಮೂಲಕ ಮೊದಲ ದಿನ ಕನ್ನಡ ಡಬ್ಡ್ ವರ್ಷನ್ನಲ್ಲಿ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮಾಡ್ತಾ ಇರುವ ಮೂರನೇ ಸಿನಿಮಾ ಎನ್ನುವ ಖ್ಯಾತಿಯನ್ನು ಈ ಚಿತ್ರವು ಪಡೆದುಕೊಂಡಿದೆ. ಈ ಸಿನಿಮಾವು ಕಲ್ಕಿ ಎನ್ನುವ ಸಿನಿಮಾದ ಕನ್ನಡ ವರ್ಷನ್ ಕಲೆಕ್ಷನ್ ಅನ್ನು ಬ್ರೇಕ್ ಮಾಡುತ್ತಾ ಎನ್ನುವ ನಿಮ್ಮ ಅಭಿಪ್ರಾಯವನ್ನು ಕೆಳಗಿನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಸಿನಿಮಾ ಆದ ಬಳಿಕ ಜೂನಿಯರ್ ಎನ್ ಟಿ ಆರ್ ಅವರ ಮುಂದೆ ತಯಾರಾಗ್ತಾ ಇರುವ Prashanth Neel ನಿರ್ದೇಶನದ ಸಿನಿಮಾದ ಚಿತ್ರೀಕರಣ ಕೆಲವೇ ದಿನಗಳಲ್ಲಿ ಆರಂಭಗೊಳ್ತಾ ಇದೆ. ಈ ಸಿನಿಮಾವನ್ನು ಮೈತ್ರಿ ಮೂವಿ ಮೇಕರ್ಸ್ ಅವರು ನಿರ್ಮಾಣ ಮಾಡ್ತಾ ಇದ್ದು, ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ರವಿ ಬಸ್ರೂರ್ ಅವರೇ ಮಾಡ್ತಿದ್ದಾರೆ. ಈ ಸಿನಿಮಾವು ಕೆ ಜಿ ಎಫ್ ಯೂನಿವರ್ಸ್ನಲ್ಲಿ ಬರುತ್ತಾ ಎನ್ನುವ ನಿರೀಕ್ಷೆ ಕೂಡ ಇದೆ. ಸದ್ಯದಲ್ಲಿ ಸಿನಿಮಾವು ಸೆಟ್ಟೇರಲಿದ್ದು, ಈ ಹಿಂದೆ ಸಿನಿಮಾದಲ್ಲಿ ಪ್ರಿಯಾಂಕಾ ಚೋಪ್ರಾ ಸೇರಿದಂತೆ ಹಲವಾರು ಮಂದಿ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ ಎನ್ನುವ ಅಪ್ಡೇಟ್ಸ್ಗಳೆಲ್ಲ ಕೇಳಿಬಂದಿತ್ತು. ಅದು ಅಲ್ಲದೆ ನಮ್ಮ ರುಕ್ಮಿಣಿ ವಸಂತ್ ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ನಟಿಸಲಿದ್ದಾರೆ ಎನ್ನುವ ಅಪ್ಡೇಟ್ಸ್ಗಳು ಕೇಳಿಬಂದಿತ್ತು. ಇದೀಗ ಈ ಮಾಹಿತಿ ಕನ್ಫರ್ಮ್ ಆಗಿದ್ದು, ಈ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಸದ್ಯಕ್ಕೆ ಸಿನಿಮಾ ತಂಡವು ರುಕ್ಮಿಣಿ ವಸಂತ್ ಅವರನ್ನು ನಟಿಸಲು ತೀರ್ಮಾನ ಮಾಡಿದ್ದಾರೆ ಎನ್ನುವ ಅಪ್ಡೇಟ್ಸ್ಗಳು ಕೂಡ ಇದೀಗ ದೊರೆತಿದೆ. ಇನ್ನು ಕಿಚ್ಚ ಸುದೀಪ್ ಅವರ ಹೊಸದಾಗಿ ತಯಾರಾಗಿರುವ ಶೂಟಿಂಗ್ ಎಲ್ಲ ಮುಗಿದು ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳು ಕೂಡ ಮುಕ್ತಾಯಗೊಂಡಿರುವ ಒಂದು ಸಿನಿಮಾವಾಗಿದೆ ಮ್ಯಾಕ್ಸ್ ಎನ್ನುವ ಸಿನಿಮಾ. ಆದರೆ ಇನ್ನು ರಿಲೀಸ್ ಮಾಡಲು ಮಾತ್ರವೇ ಸಿನಿಮಾದು ಬಾಕಿ ಇದ್ದು, ಈಗಾಗಲೇ ಸಿನಿಮಾವು ರಿಲೀಸ್ ಆಗಬೇಕಿತ್ತು. ಆದರೆ ಹಲವಾರು ಕಾರಣಗಳಿಂದ, ಹಲವಾರು ಕ್ಲ್ಯಾಶ್ಗಳಿಂದ ಸಿನಿಮಾದ ರಿಲೀಸ್ ಡೇಟನ್ನು ಸಿನಿಮಾ ತಂಡವು ಮುಂದೂಡ್ತಾ ಬರ್ತಾ ಇದ್ದಾರೆ. ಇದೀಗ ಸಿನಿಮಾವು ಸೆಪ್ಟೆಂಬರ್ನಲ್ಲಾದರೂ ರಿಲೀಸ್ ಆಗುವ ನಿರೀಕ್ಷೆ ಇತ್ತು, ಆದರೆ ಸೆಪ್ಟೆಂಬರ್ ಕೂಡ ಕಳೆದಿದೆ. ಸಿನಿಮಾ ತಂಡವು ಸದ್ಯಕ್ಕೆ ಕೇಳಿ ಬರ್ತಾ ಇರುವ ಹೊಸದಾದ ಮಾಹಿತಿಗಳ ಪ್ರಕಾರ ಈ ಸಿನಿಮಾವನ್ನು ಈ ವರ್ಷದ ಕ್ರಿಸ್ಮಸ್ ಪ್ರಯುಕ್ತ ಡಿಸೆಂಬರ್ ಇಪ್ಪತ್ತಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡಲು ಸದ್ಯಕ್ಕೆ ಪ್ಲಾನನ್ನು ಮಾಡಿಕೊಂಡಿದ್ದಾರೆ. ಯಾವುದಾದರೂ ದೊಡ್ಡ ಸಿನಿಮಾವನ್ನು ರಿಲೀಸ್ಗೆ ಸೆಪ್ ಡಿಸೆಂಬರ್ ತಿಂಗಳಿನಲ್ಲಿ ಘೋಷಣೆ ಮಾಡಿದರೆ ಈ ಸಿನಿಮಾದ ರಿಲೀಸ್ ಡೇಟ್ನಲ್ಲಿ ಮತ್ತೆ ಬದಲಾವಣೆಯಾಗುವ ಚಾನ್ಸಸ್ಗಳಿವೆ. ಆದರೆ ಸದ್ಯಕ್ಕೆ ಈ ಸಿನಿಮಾವು ಡಿಸೆಂಬರ್ ಇಪ್ಪತ್ತಕ್ಕೆ ಥಿಯೇಟರ್ಗೆ ರಿಲೀಸ್ ಆಗುವುದಂತೂ ಫಿಕ್ಸ್. ಈ ಸಿನಿಮಾವು ರಿಲೀಸ್ ಆಗುವ ವೇಳೆಗೆ ಐದು ಭಾಷೆಗಳಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಸ್ತ್ರೀ ಸಿನಿಮಾದ ಎರಡನೇ ಭಾಗ ಇದೀಗ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ರಿಲೀಸ್ ಆಗಿದ್ದು, ರೆಂಟೆಡ್ ಫಾರ್ಮ್ಯಾಟ್ನಲ್ಲಿ ಮಾತ್ರವೇ ಈ ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಸದ್ಯಕ್ಕೆ ಲಭ್ಯವಿದೆ. ಈ ಸಿನಿಮಾವು ಕೆಲವೇ ದಿನಗಳಲ್ಲಿ ಎಲ್ಲ ಪ್ರೇಕ್ಷಕರಿಗೂ ದೊರೆಯುವಂತೆ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ರಿಲೀಸ್ ಆಗಲಿದೆ. ಈ ಸಿನಿಮಾ ಒಂದು ಹಾರರ್ ಥ್ರಿಲ್ಲರ್ ಜಾನರ್ನಲ್ಲಿ ಬಂದಿರುವ ಸಿನಿಮಾವಾಗಿದೆ. ಈ ಜಾನರ್ನಲ್ಲಿ ತಯಾರಾಗಿರುವ ಮತ್ತೊಂದು ಬಾಲಿವುಡ್ ಚಿತ್ರವಾಗಿದೆ ಭೂಲ್ ಭುಲೈಯಾ ಸಿನಿಮಾದ ಮೂರನೇ ಭಾಗ. ಸ್ತ್ರೀ ಸಿನಿಮಾದ ಎರಡನೇ ಭಾಗದ ರೀತಿಯೇ ಈ ಸಿನಿಮಾವು ಸಾಗುತ್ತಾ ಎನ್ನುವುದು ಕೂಡ ಕಾದು ನೋಡಬೇಕಾಗಿದೆ. ಭೂಲ್ ಭುಲೈಯಾ ಸಿನಿಮಾದ ಎರಡನೇ ಭಾಗ ದೊಡ್ಡ ಹಿಟ್ಟನ್ನೇ ಪಡೆದುಕೊಂಡಿತ್ತು. ಮೂರನೇ ಭಾಗ ಈ ವರ್ಷದ ದೀಪಾವಳಿ ಪ್ರಯುಕ್ತ ರಿಲೀಸ್ ಆಗ್ತಾ ಇದ್ದು, ಇದೀಗ ಈ ಮೂರನೇ ಭಾಗದ ಟೀಸರನ್ನು ರಿಲೀಸ್ ಮಾಡಿದ್ದಾರೆ ಸಿನಿಮಾ ತಂಡ. ಅಮರಾನ್ ಎನ್ನುವ ತಮಿಳು ಸಿನಿಮಾವು ಈ ಬರುವ ದೀಪಾವಳಿ ಪ್ರಯುಕ್ತವೇ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಈ ಸಿನಿಮಾದಲ್ಲಿ ಶಿವಕಾರ್ತಿಕೇಯನ್, ಸಾಯಿ ಪಲ್ಲವಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದಾರೆ. ಇದು ಒಂದು ಬಯೋಪಿಕ್ ಸಿನಿಮಾ ಕೂಡ ಹೌದು. ಇದೀಗ ಈ ಸಿನಿಮಾದ ಸಾಯಿ ಪಲ್ಲವಿ ಅವರ ಗ್ಲಿಮ್ಸ್ ವಿಡಿಯೋವನ್ನು ಸಿನಿಮಾ ತಂಡವು ರಿಲೀಸ್ ಕೂಡ ಮಾಡಿದ್ದಾರೆ. ಇನ್ನು ತಮಿಳುನಾಡ ತಲಪತಿ ವಿಜಯ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿದ್ದ ಚಿತ್ರವಾಗಿತ್ತು ಗೋಟ್ ಎನ್ನುವ ಸಿನಿಮಾ. ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸಕ್ಸಸ್ ಅನ್ನು ಕಾಣಲು ಸಾಧ್ಯವಾಗಿಲ್ಲ. ಸಿನಿಮಾವು ನಾನೂರು ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಥಿಯೇಟರ್ಗಳಲ್ಲಿ ಮಾಡಿದ್ದು, ಸಿನಿಮಾವು ಕರ್ನಾಟಕದಲ್ಲಿ ಮಾತ್ರ ಲಾಭವನ್ನು ಗಳಿಸಿದೆ. ಇದೀಗ ಗೋಟ್ ಎನ್ನುವ ಸಿನಿಮಾವು ಒ ಟಿ ಟಿ ರಿಲೀಸ್ಗೆ ಸಜ್ಜುಗೊಂಡಿದ್ದು, ನೆಟ್ಫ್ಲಿಕ್ಸ್ ಈ ಸಿನಿಮಾದ ಒ ಟಿ ಟಿ ರೈಟ್ಸ್ ಅನ್ನು ಪಡೆದುಕೊಂಡಿದೆ. ಈ ಬರುವ ಅಕ್ಟೋಬರ್ ಮೂರಕ್ಕೆ ಸಿನಿಮಾದ ಒ ಟಿ ಟಿ ರಿಲೀಸ್ ನಡೆಸಲಿದೆ ಎನ್ನುವ ಮಾಹಿತಿ ಇದೀಗ ದೊರೆತಾ ಇದ್ದು, ಎಕ್ಸ್ಟೆಂಡೆಡ್ ವರ್ಷನ್ ಅಂದರೆ ಸಿನಿಮಾದ ಇನ್ನೂ ಹೆಚ್ಚು ಉಳಿದ ಭಾಗ ಕೂಡ ಒ ಟಿ ಟಿಯಲ್ಲಿ ರಿಲೀಸ್ ಆಗಲಿದೆ. ಆವತ್ತೇ ಸಿನಿಮಾದ ಕನ್ನಡ ವರ್ಷನ್ ಕೂಡ ಒ ಟಿ ಟಿಯಲ್ಲಿ ಲಭ್ಯವಾಗಲಿದೆ. ಹೊಸದಾಗಿ ಕನ್ನಡದಿಂದ ತಯಾರಾಗಿರುವ ಪುರುಷೋತ್ತಮನ ಪ್ರಸಂಗ ಎನ್ನುವ ಸಿನಿಮಾವು ಇದೀಗ ರೆಂಟೆಡ್ ಫಾರ್ಮ್ಯಾಟ್ನಲ್ಲಿ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಲಭ್ಯವಿದೆ. ಶಿವಣ್ಣನವರ ಹೊಸದಾಗಿ ತಯಾರಾಗ್ತಾ ಇರುವ ಭೈರತಿ ರಣಗಲ್ ಎನ್ನುವ ಸಿನಿಮಾವು ನವೆಂಬರ್ ಹದಿನೈದಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಸಿನಿಮಾದ ಎರಡನೇ ಹಾಡನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡುವುದಾಗಿ ಕೆಲವೇ ದಿನಗಳಲ್ಲಿ ಅಧಿಕೃತವಾಗಿ ಡೇಟನ್ನು ಕೂಡ ಇದೀಗ ಘೋಷಣೆ ಮಾಡ್ತಿದ್ದಾರೆ. ಕನ್ನಡದಿಂದ ಹೊಸದಾಗಿ ತಯಾರಾಗಿರುವ ಒಂದು ಚಿತ್ರವಾಗಿದೆ ಹ್ಯಾಪಿಲಿ ಮ್ಯಾರಿಡ್ ಎನ್ನುವ ಸಿನಿಮಾ. ಪೃಥ್ವಿ ಅಂಬರ್ ಮಾನವಿತಾ ಕಾಮತ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಈ ಸಿನಿಮಾವು ಇದೀಗ ಡೈರೆಕ್ಟ್ ಆಗಿ ಒ ಟಿ ಟಿ ರಿಲೀಸ್ ನಡೆಸಿದೆ. ಸಿನಿಮಾ ಹಂಗಾಮ ಎನ್ನುವ ಒ ಟಿ ಟಿ ಪ್ಲಾಟ್ಫಾರ್ಮ್ಗಳಲ್ಲೆಲ್ಲ ಈ ಸಿನಿಮಾವು ಇದೀಗ ಲಭ್ಯವಿದೆ. ಇನ್ನು ಮಲಯಾಳಂ ನಟ ಟೊವಿನೋ ಥಾಮಸ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಿರುವ ಎ ಆರ್ ಎಂ ಎನ್ನುವ ಸಿನಿಮಾವು ಇದೀಗ ಬಾಕ್ಸ್ ಆಫೀಸಿನಲ್ಲಿ ನೂರು ಕೋಟಿ ಗಡಿಯನ್ನು ದಾಟಿದೆ ಎನ್ನುವುದನ್ನು ಸಿನಿಮಾ ತಂಡವು ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ. ಇದು ಕೇವಲ ಪ್ರಮೋಷನಲ್ ಫಿಗರ್ ಎನ್ನುವ ಮಾಹಿತಿಗಳು ಕೂಡ ಇದೀಗ ಕೇಳಿ ಬರ್ತಾ ಇದೆ. ಸಿನಿಮಾವು ಕರ್ನಾಟಕದಲ್ಲೂ ಕೂಡ ಒಂದೊಳ್ಳೆಯ ಕಲೆಕ್ಷನ್ ಅನ್ನು ಕೂಡ ಕಂಡಿದೆ.